ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಚಿಕ್ಕಳಯ್ಯ ಸಮುದಾಯ ಭವನದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣಪ್ಪ ಮತ್ತು ಅಧ್ಯಕ್ಷರಾದ ಮಂಜುಳಾ ಸುರೇಶ್ ಮತ್ತು ಗಣ್ಯ ವ್ಯಕ್ತಿಗಳು ಸೇರಿ ದೀಪ ಬೆಳಗುವುದರ ಮೂಲಕ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಚಾಲನೆ ನೀಡಿದರು. ನಂತರ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಮಹಿಳಾ ಮಣಿಗಳಿಗೆ ಸನ್ಮಾನ ಮಾಡಿ ಅದ್ಧೂರಿಯಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅಧ್ಯಕ್ಷರಾದ ಮಂಜುಳಾ ಸುರೇಶ್, ನಾವು ಸತ್ತು ಹೋದ ಮೇಲೆ ನಮ್ಮ ಅಂಗಾಂಗಗಳನ್ನು ದಾನ ಮಾಡಿ ಅನಾರೋಗ್ಯದಿಂದ ಬಳಲುತ್ತಿರುವ ರೋಗಿಗಳಿಗೆ ಹೊಸ ಜೀವವನ್ನ ಕೊಡಬೇಕು. ಮನುಷ್ಯ ಸತ್ತು ಹೋದ ಮೇಲೆ ಶರೀರ ಮಣ್ಣಾಗುತ್ತದೆ, ಇದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಆದರೆ ಸತ್ತು ಹೋದ ಮೇಲೆ ಆ ಮನುಷ್ಯರಲ್ಲಿರುವ ಅಂಗಾಂಗಗಳನ್ನು ಇನ್ನೊಬ್ಬ ಅನಾರೋಗಿಗೆ ದಾನ ಮಾಡಿದರೆ ಅಂತಹ ರೋಗಿಯು ಹೊಸ ಜೀವವನ್ನು ಕಾಣುತ್ತಾನೆ. ಆದ್ದರಿಂದ ಮನುಷ್ಯರು ಎಲ್ಲರೂ ತಮ್ಮ ಅಂಗಾಂಗಗಳನ್ನು ದಾನ ಮಾಡಬೇಕೆಂದು ಸಂತಸ ವ್ಯಕ್ತಪಡಿಸಿದರು.
ಅಂತ ಬೆಂಗಳೂರು ಗ್ರಾಮಾಂತರ ಮಹಿಳಾ ಜಿಲ್ಲಾ ಅಧ್ಯಕ್ಷರು, ಮಹಿಳಾ ಮಹಿಳಾ ಮೋರ್ಚಾ ಜಿಲ್ಲಾ ಅಧ್ಯಕ್ಷರು. ಇವತ್ತಿನ ದಿನ ನೆಲಮಂಗಲದಲ್ಲಿ ಒಂದು ಹಬ್ಬದ ವಾತಾವರಣ ಇದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಮಗೆ ರಾಜ್ಯ ಮತ್ತು ಕೇಂದ್ರದಿಂದ ಬಂದಿರುವ ಪ್ರಕಾರ ನಮ್ಮ ಮಂಜುಳಾ ಕುಮಾರಿ ಮಂಜುಳಾರವರು ಇದರ ಪ್ರಕಾರ ನಾವು ಇವತ್ತು ಅಂಗಾಂಗ ದಾನಗಳ ಬಗ್ಗೆ ಮತ್ತು ನಮ್ಮ ನರೇಂದ್ರ ಮೋದಿಯವರು ಕೊಟ್ಟಿರುವ ಸವಲತ್ತುಗಳ ಬಗ್ಗೆ ಜನಗಳಿಗೆ ತಿಳಿಸುತ್ತಾ ಈ ಒಂದು ಮಹಿಳಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಹೇಳಿದರು. ಒಬ್ಬ ವ್ಯಕ್ತಿ ತಾನು ಸತ್ತ ಮೇಲೆ ಮಣ್ಣಾಗಿ ಹೋಗುವುದಕ್ಕಿಂತನೂ ತನ್ನ ಅಂಗಾಂಗ ದಾನಗಳನ್ನು ಮಾಡೋದರಿಂದ ಇನ್ನೊಬ್ಬರಿಗೆ ಬೆಳಕು ಕೊಟ್ಟಂಗಾಗುತ್ತೆ. ಮತ್ತು ಮಹಿಳೆ ಯಾವ ಕ್ಷೇತ್ರದಲ್ಲೂ ಬೇಕಾದರೂ ಸಹ ಮುಂದೆ ಬರ್ಬೋದು. ಆ ಮಹಿಳೆಗೆ ಯಾವ ಕನಿಕರವೂ ಬೇಕಾಗಿಲ್ಲ. ಅವಳಿಗೆ ಒಂದು ಒಳ್ಳೆಯ ಅವಕಾಶಗಳನ್ನು ಕೊಟ್ಟಾಗ ಮಹಿಳೆ ಎಲ್ಲ ಕ್ಷೇತ್ರದಲ್ಲೂ ಬರಬಹುದು ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನೆಲಮಂಗಲದ ಆ ಜಿಲ್ಲಾಧ್ಯಕ್ಷರಾಗಿಂತ ರಾಮಕೃಷ್ಣಪ್ಪನವರು ಮತ್ತು ನಮ್ಮ ಚೌಧರಿ ಸರ್ ಅವರು ಮತ್ತು ಸೌಮ್ಯ ಇನ್ನೂ ಟ್ರೂಪ್ ಅವರು ಇಲ್ಲಿ ಹೆಚ್ಚಿನದಾಗಿ ಎಫರ್ಟ್ ಹಾಕಿರುವಂತಹ ತಾಲೂಕು ಅಧ್ಯಕ್ಷರಾಗಿರುವಂತಹ ಮಂಜುಳಾರವರು, ಅವರಿಗೆ ಈ ಸಮಯದಲ್ಲಿ ಧನ್ಯವಾದ ಹೇಳಬೇಕು.
ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ನೆಲಮಂಗಲ ತಾಲೂಕು ಮಟ್ಟದ ಕಾರ್ಯಕ್ರಮವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುಮಾರಿ ಮಂಜುಳಾ ಮೇಡಮ್ ಅವರು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮಗೆ ಮಾಹಿತಿ ಕೊಟ್ಟರು. ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅಂತಂದರೆ, ಇವತ್ತು ಅಂಗಾಂಗ ದಾನದ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ಯಾರು ಅಂಗಾಂಗ ದಾನಗಳನ್ನು, ನೇತ್ರ ದಾನಗಳನ್ನು ಮಾಡ್ತಾರೋ ಅವರ ಹೆಸರುಗಳು ಮತ್ತು ಫೋನ್ ನಂಬರ್ ಬರ್ಕೊಂಡು ಆ ಸ ಆ ಕೆಲಸವನ್ನು ಸಂಪೂರ್ಣವಾಗಿ ಮಾಡಿ ಅಂತ ಕೇಂದ್ರ ಸರ್ಕಾರದಿಂದ ನಮಗೆ ಆದೇಶ ಆಗಿದೆ. ಆದ್ದರಿಂದ ನಮ್ಮ ರಾಜ್ಯಾಧ್ಯಕ್ಷರು ಈ ಮಾಹಿತಿಯನ್ನು ಕೊಟ್ಟು ಈಗ ಮಹಿಳಾ ದಿನಾಚರಣೆ ಅರ್ಥಪೂರ್ಣವಾಗಿರಬೇಕು ಅಂತ ಈ ಕೆಲಸ ಮಾಡೋಕ್ಕೆ ಹೇಳಿದ್ದಾರೆ.
Mohammed Aleem, Chamundi news, Nelamangala.